Hi friends, ಎಲ್ರಿಗೂ ನಮಸ್ಕಾರ. Welcome back to my channel Shridevi simple life. Friends, ಎಲ್ಲರೂ ಹೆಂಗದ್ರಿ? ಎಲ್ಲರೂ ಆರಾಮದ್ರಿ ಅಂತ ಅಂದ್ಕೊಂಡಿದ್ದೀವಿ. ನಾವು ಕೂಡ ಎಲ್ಲರೂ ಆರಾಮದೀವಿ ಅಂತ ಹೇಳೋಕ್ಕಾಗಲ್ಲ, ಯಾಕಂದ್ರೆ ನವ್ಯಾಗ ಹುಷಾರಿದ್ದಿದ್ದಿಲ್ಲಲ್ಲ, ಅಕ್ಕಿನಿಂದ ನನಗೂ ಕೂಡ ನೆಗಡಿ ಬಂದ್ಬಿಟ್ಟೈತಿ. ಪರವಾಗಿಲ್ಲ, ಅದ್ರಾಗೆ ನಾನು ವಿಡಿಯೋನ ಶೇರ್ ಮಾಡ್ಕೊಳಕತ್ತೀನಿ. ಒಂದಿನ ಬಿಡ್ಲಾರ್ದಂಗೆ ಬಂದಷ್ಟು ಬರಲಿ ಅಂತ ಹೇಳಿಬಿಟ್ಟು ಬರ್ರಿ. ಇವತ್ತಿನ ಲಾಗು ಗುರುವಾರದ ಲಾಗ್ ಆಗಿರುತ್ತೆ. ಇವತ್ತಿನ ಬುಧವಾರ ಗುರುವಾರದ ಲಾಗು. ಇವತ್ತಿನ ಲಾಗು ನಿಮ್ಗೇನಾದರೂ ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡೋದನ್ನು ಮರಿಬೇಡಿ. ಇವಾಗ ನೋಡಿರಿ, ಮ ಹಿಂದಿನ ದಿವಸನ ಬಟ್ಟೆ ಒಣ ಹಾಕಿದ್ವಿ. ನಾನು ಒಂದು ನಾಲ್ಕು ಗಂಟೆ ಮೂರು ಗಂಟೆ ಹಿಂಗೆ ಬಟ್ಟೆನ ವಾಷಿಂಗ್ ಮಿಷಿನ್ಗೆ ಹಾಕಿಬಿಟ್ಟು ಸಾಯಂಕಾಲ ಹೋಗಿ ಒಣ ಹಾಕಿ ಬಂದಿರ್ತೀವಿ. ಇಲ್ಲಾಂದ್ರೆ ಸಾಯಂಕಾಲ ಬಟ್ಟೆ ವಾಶ್ ಮಾಡಿ ಎಲ್ಲನೂ ಮುಗಿದ ಮೇಲೆ ಒಂದು ಈ ಥರ ಟಬ್ಬಲ್ಲಿ ತೆಗೆದಿಟ್ಟಿರ್ತೀನಿ. ಬೆಳಿಗ್ಗೆ ಎದ್ದು ಹೋಗಿ ಒಣ ಹಾಕಿ ಬರ್ತೀವಿ. ಒಣ ಹಾಕಿ ಒಂದು ಎರಡು ಮೂರು ತಾಸಿಗೆ ಒಣಗಿ ಬಿಡ್ತಾವೆ. ಯಾಕಂದ್ರೆ ನಮ್ಮದು ವಾಷಿಂಗ್ ಮಿಷಿನಲ್ಲಿ ಆಲ್ರೆಡಿ ಒಂದು ಮುಕ್ಕಾಲು ಭಾಗ ಒಣಗಿ ಬಂದಿರ್ತಾವೆ ಬಟ್ಟೆ. ಹಂಗಾಗಿ ಒಂದು ಎರಡು ತಾಸು ಚೊಕ್ಕ ಬಿಸಿಲು ಬಿತ್ತು ಅಂದ್ರೆ ನೀಟಾಗಿ ಎಲ್ಲ ಒಣಗ್ಕೊಂಬಿಡ್ತಾವೆ ಬಟ್ಟೆ. ಹಾಗಾಗಿ ಬೆಳಿಗ್ಗೆ ಎದ್ದು ಹೋಗಿ ಹಾಕೋದ ಬೆಸ್ಟ್. ಒಂದು ಎರಡು ಮೂರು ತಾಸ್ನಾಗ ಒಣಗಿಬಿಡುತ್ತೆ. ಮಳೆ ಬಂದ್ರೆ ಮಧ್ಯಾಹ್ನ ಮ್ಯಾಗನ ಬರುತ್ತೆ ಯಾವಾಗಲೂ ಮಳೆ. ಯಾವಾಗಾದರೂ ಒಮ್ಮೆ ಒಂದು ಮೂರು ನಾಲ್ಕು ದಿವಸ ಜಿಟಿ ಜಿಟಿ ಮಳೆ ಹತ್ತಿರ್ತೈತೆ ನೋಡಿರಿ, ಆವಾಗ ಬೆಳಿಗ್ಗೆ ಬಂದಿರ್ತೈತಿ. ಬಟ್ ಮಿಕ್ಕಿದ ಟೈಮಲ್ಲಿ ಭಾಳ ಸತಿ ನೋಡೀನಿ ನಾನು, ಯಾವಾಗ್ಲೂ ಮಧ್ಯಾಹ್ನ ಸ್ಟಾರ್ಟ್ ಆಯಿತು ಅಂದರೆ ರಾತ್ರಿಗಿನ ನಿಂತು ಬಿಡುತ್ತೆ, ಮತ್ತು ಬೆಳಿಗ್ಗೆ ಬಿಸಿಲು ಬೀಳ್ತೈತಿ, ಮಳೆ ಬರೋದಿಲ್ಲ. ಹಾಗಾಗಿ ರಾತ್ರಿ ವಾಷಿಂಗ್ ಮಿಷಿನ್ಗೆ ಹಾಕಿರ್ತೀವಿ ಬಟ್ಟೆ. ರಾತ್ರಿ ಹಾಕಿರಲ್ಲ, ಮಧ್ಯಾಹ್ನನೇ ಹಾಕಿರ್ತೀನಿ. ಅವನ್ನ ತೊಗೊಂಡು ಬಂದು ಬೆಳಿಗ್ಗೆ ಒಣ ಹಾಕ್ತೀವಲ್ಲ, ಹಿಂಗೆ ಬೆಳಿಗ್ಗೆ ಹಾಕಿದ್ವಿ ಅಂದರೆ ಒಂದು ಹನ್ನೆರಡು ಗಂಟೆ ಒಂದು ಗಂಟೆ ಅನ್ನೋದ್ರೊಳಗೆ ಬಟ್ಟೆ ಎಲ್ಲ ಒಣಗಿಬಿಟ್ಟಿರ್ತಾವೆ. ಹೋಗಿ ತೊಗೊಂಬಂದ್ಬಿಡ್ತೀನಿ ನಾನು. ಈಗ ನೋಡಿರಿ ಮಾಡ ಹೆಂಗೆ ಬರಾಕತ್ತೈತಿ, ಎಲ್ಲಿ ಮಳೆ ಬಂದುಬಿಡ್ತಾನೆ ಬ ಬಟ್ಟೆ ಎಲ್ಲಿ ತೋದ್ಬಿಡ್ತಾವನ ಅಂತ ಅವಸರ ಅವಸರ ಮಾಡಿ ಬಟ್ಟೆ ತೊಕೊನಾಗತ್ತಿದ್ದೆ. ನೋಡ್ಬೋದು ಮೋಡ ಹೆಂಗೆ ಕಪ್ಪು ಮೋಡ ಹೊಂಟೈತಿ, ಇಲ್ಲೇ ಮಳೆ ಬಂದುಬಿಡ್ತಾನ ಅನ್ನಂಗೆ ಬಂದುಬಿಡ್ತೈತಿ. ಒಂದು ಸ್ವಲ್ಪ ಮಳೆ ಬರ್ತಾ ಆಮೇಲೆ ಮತ್ತೆ ಮಳೆ ಬರೋದೇ ಇಲ್ಲ, ಬಿಸಿಲು ಬೀಳ್ತೈತಿ. ನಾವು ಅವಸರ ಅವಸರವಾಗಿ ಬಟ್ಟೆ ತೊಕ್ಕೊಂಡು ಒಳಗೆ ಹೋಗಿ ಕುಂದಿರ್ತೀವಿ, ಚೊಕ್ಕ ಬಿಸಿಲು ಬಂದುಬಿಡುತ್ತೆ. ಹೆಣ್ಮಕ್ಳಿಗೆ ಇದು ಒಂದು ಫುಲ್ ಕೆಲಸ ಅಂತ ನಾ ಅಂದ್ಕೊಂಡಿದ್ದೀನಿ. ನಿಮಗೂ ಕೂಡ ಹಿಂಗೆ ಆಗುತ್ತನ? ಎಲ್ಲ ಹೆಣ್ಮಕ್ಳದ್ದು ಇದೇ ಕ ಕೆಲಸ ಇರುತ್ತೆ ಮನೆಯಾಗಿದ್ದವ್ರಿಗೆ. ನೋಡಿರಿ ಈಗ ತೊಕ್ಕೊಂಡು ಹೊಂಟೀನಿ.
ಫ್ರೆಂಡ್ಸು, ಬಟ್ಟೆ ತಕ್ಕೊಂಬಂದೆ. ನವ್ಯ ಇಲ್ಲೇ ಕುಂತಾಳ, ಅಡ್ಡ ಬಿದ್ದಾಳ್ರಿ, ಅಡ್ಡ ಬಿದ್ದು ಬಿಡ್ತಾಳೆ ಬಾಯ ಕೈ ಹಾಕ್ಕೊಂಡು. ಹ್ಞೂ ಆಯ್ತು ಬಾ.
ಹ್ಞೂ ಹ್ಞೂ ಹಾಯ್ ಮಾಡು, ಹಾಯ್ ಅನ್ನ. ಹಾಯ್. ಜುಟ್ಟಾಲೆ ಸೊಟ್ಟಾಗೈತೆ ನೋಡಿ. ಏಯ್ ಬೀಳ್ತಿದ್ದಿ ಯಾಕೆ? ಕೋಪ ಬಿಟ್ಟೋಗಿದ್ನಲ್ಲ ಅದಕ್ಕನಾ? ಹೌದಾ, ಕೋಪ ಬಂದೈತೆ ನನ್ನ ಮೇಲೆ? ಹಾಂ, ಕೋಪ ಬಂದೈತೆನಾ? ಕೋಪ ಮಾಡ್ಕೊಂಡಾಳ ಫ್ರೆಂಡ್ಸ್ ನನ್ನ ಮೇಲೆ, ಬಿಟ್ಟು ಬಟ್ಟೆ ತಗೊಂಬರಕ್ಕೆ ಹೋಗಿನಲ್ಲ ಅದಕ್ಕೆ. ಮತ್ತು ಮಳೆ ಬಂತಂದ್ರೆ ತೋದ್ಬಿಡ್ತಾವೆ. ನಿಂಗೆ ಸ್ವೆಟ್ರ್ ಬೇರೆ ಮೂರು ವಾಶ್ ಮಾಡಕ್ಕೆ ಹಾಕಿದ್ದೆ. ಹ್ಞೂ ಬಾ, ಮನ್ಗಿಸ್ತೀನಿ ಈಗ. ಮನಗಿಸ್ಬಿಟ್ಟು ಸ್ವಲ್ಪ ಏನಾದರೂ ಕೆಲಸ ಮಾಡ್ತೀನಿ. ಹೂವು ನಾಯಿ ನೋಡಲ್ಲಿ ಹೆಂಗೆ ಒದರ್ತಾವೆ. ಹಾಂ ಹ್ಞೂ ಬಾ. ಹ್ಞೂ ಹಿಂಗೆ ನೋಡ್ರಿ ನಮ್ಮ ನವಕ್ಕ ಅರ್ವಿ ತಕೊಂಬಂದು ಇಲ್ಲೇ ಇಟ್ಟೀನಿ. ನಮ್ಮ ನವ್ಯ ಅಲ್ಲಿ ನಿಂತಾಳ. ದೀಪ ಹಚ್ಚೀನಿ ನೋಡ್ಬೋದು. ನಾನು ಆಷಾಢ ಶುಕ್ರವಾರ ಪೂಜೆ ಮತ್ತು ಶ್ರಾವಣ ಮಾಸದ ಒಂದನೇ ಲ ಒಂದನೇ ಶುಕ್ರವಾರ ಪೂಜೆನೂ ಮಾಡಿದೆ. ಎರಡನೇ ಶುಕ್ರವಾರ ನಾಳೆ ಐತಿ. ಇವತ್ತೆಲ್ಲ ಪ್ರಿಪೇರ್ ಮಾಡಿಕೊಂಡು ನಾಳೆಗೆ ಮಾಡ್ತೀನಿ. ಅದರ ಪ್ರತಿಫಲ ಫ್ರೆಂಡ್ಸ್ ಇದು. ಇನ್ನೂ ನಾವು ಒಂದನೇ ತಾರೀಕು ನಾಳೆ ಐತಿ. ನಮ್ಮ ಮನೆಯವ್ರದ್ದು ನಿನ್ನೆನ ಸ್ಯಾಲ್ರಿ ಹಾಕಿದಾರೆ. ತುಂಬ ಖುಷಿ ಆಕೈತಿ, ಎಲ್ಲ ದೇವ್ರ ಆಶೀರ್ವಾದ. ಯಾಕಂದ್ರೆ ಯಾಕಂದ್ರೆ ಮುಂಚೆ ಎಲ್ಲ ಹತ್ತನೇ ತಾರೀಕು ಹತ್ತನೇ ತಾರೀಕಿನ ಮ್ಯಾಗೆಲ್ಲ ಪೇಮೆಂಟ್ ಬರ್ತಿತ್ತು. ನಾನು ಯಾವಾಗ ಈ ಲಕ್ಷ್ಮೀ ಪೂಜೆ ಸ್ಟಾರ್ಟ್ ಮಾಡ್ಕೊಂಡು ನೋಡಿರಿ, ಆವಾಗಿಂದ ಕರೆಕ್ಟಾಗಿ ಪೇಮೆಂಟ್ ಬರ್ತಾ ತುಂಬ ಪರವಾಗಿಲ್ಲ, ಚೆನ್ನಾಗಿ ಹೋಗ್ತೈತಿ. ಬಟ್ ಪೇಮೆಂಟ್ ಜಾಸ್ತಿ ಆಗಿಲ್ಲ ಅಷ್ಟೇ. ಎಲ್ಲರದು ವರ್ಷ ವರ್ಷ ಪೇಮೆಂಟ್ ಜಾಸ್ತಿ ಆಗುತ್ತೆ, ಬಟ್ ನಮ್ಮ ಮನೆಯವ್ರದ್ದು ಇನ್ನೂ ಜಾಸ್ತಿ ಮಾಡಿಲ್ಲ. ಮಾಡ್ತೀವಿ ಮಾಡ್ತೀವಿ ಅಂತಾರೆ, ಇನ್ನೂ ಮಾಡಿಲ್ಲ. ಯಾವಾಗ ಮಾಡ್ತಾರೋ ಗೊತ್ತಿಲ್ಲ. ಈ ಕರೋನಾ ಬಂದ ಮೇಲಂತೂ ಒಟ್ಟು ಇದನ್ನು ಜಾಸ್ತಿ ಮಾಡೇ ಇಲ್ಲ. ನೋಡಬೇಕು ಮುಂದೆ ಮಾಡ್ತಾರಂತಾರೆ. ಮಾ ಅನ್ನಕತ್ತೆ ಒಂದು ನಾಲ್ಕು ವರ್ಷ ನಾಲ್ಕೈದು ವರ್ಷ ಆತು. ಏ ಬರಲಿ, ಬಂದಷ್ಟು ಬರಲಿ, ಅತಿ ಆಸೆ ಗತಿಗೇಡು. ಎಷ್ಟು ಬರ್ತಾ ಅಷ್ಟರಲ್ಲೇ ಆ ತಾಯಿ ಮಹಾಲಕ್ಷ್ಮಿ ನಮ್ಮನೆ ನಮ್ಗೆ ಎಷ್ಟು ಕೊಡ್ತಾಳೆ ಅಷ್ಟರಲ್ಲೇ ಖುಷಿ ಪಡ್ತೀವಿ. ಇನ್ನು ಮುಂದೆ ಒಳ್ಳೇದು ಮಾಡ್ತಾಳೆ. ಏನು ಹೇಳ್ಬೇಕಂದ್ರೆ, ನಾವು ಎಷ್ಟೇ ದುಡಿದ್ರು ಎಷ್ಟೇ ಇದನ್ನು ಮಾಡಿದ್ರು ಕೆಲವೊಂದು ಟೈಮಲ್ಲಿ ಕೈಯಾಗ ದುಡ್ಡು ನಿಂದ್ರಂಗಿಲ್ಲ. ಅದೇ ನಾವು ಈ ರೀತಿ ಲಕ್ಷ್ಮಿಗೆ ಪೂಜೆ ಮಾಡಿಕೊಂಡು ಆಕಿಗೆ ಆಕಿನ ಆಶೀರ್ವಾದ ತೊಗೊಂಡು ಜೀವನ ಮಾಡ್ತಾ ಹೋದ್ರೆ ಆಕಿ ಒಂದಿಲ್ಲ ಒಂದಿನ ನಮ್ಮ ಕೈ ಹಿಡ್ದ ಹಿಡಿತಾಳೆ ಫ್ರೆಂಡ್ಸು. ಮುಂಚೆ ನಮ್ಗೆ ಇವಾಗ ಒಂದು ಐದಾರು ವರ್ಷದಿಂದ ನಮ್ಮದು ಆರ್ಥಿಕ ಪರಿಸ್ಥಿತಿ ಎಷ್ಟು ಕೆಟ್ಟದಾಗಿತ್ತು ಅಂದ್ರೆ ಅಷ್ಟು ಕೆಟ್ಟದಾಗಿತ್ತು. ಇವಾಗ ಸುಧಾರ್ಸಕತ್ತೈತಿ ಎಲ್ಲ ದೇವ್ರ ಆಶೀರ್ವಾದ ಅಂತನ ಅನ್ಕೊತೀನಿ ಫ್ರೆಂಡ್ಸ್. ಖುಷಿ ಆಕೈತಿ. ಇನ್ನೂ ಎರಡು ದಿನ ಮುಂದೆನ ಪೇಮೆಂಟ್ ಹಾಕಕತ್ತಾರ. ಒಂದೊಂದು ಸಲ ಹೆಚ್ಚು ಕಡಿಮೆ ಆಕೈತಿ, ಏನೂ ಮಾಡೋಕ್ಕಾಗಂಗಿಲ್ಲ. ಅವಾಗ ಅಡ್ಜಸ್ಟ್ ಮಾಡ್ಕೊಂಡು ಹೋಗೋದು.
ಹಿಂಗೆ ದೇವ್ರು ಒಳ್ಳೇದು ಮಾಡಬೇಕು ಅಂದ್ರೆ ಮಾಡೇ ಮಾಡ್ತಾನೆ. ನೀವು ಕೂಡ ಅಷ್ಟೇ ದೇವರಲ್ಲಿ ನಂಬಿಕೆ ಇಡ್ರಿ, ನಂಬಿಕೆ ಇಟ್ಟು ಸೇವೆನ ಮಾಡಿರಿ. ಒಂದಿಲ್ಲ ಒಂದಿನ ಇವಾಗ ಕಷ್ಟ ಐತಿ ಅಂತ ಅನ್ಕೋಬೋದು, ಮುಂದೆ ಕಷ್ಟ ಎಲ್ಲ ಪರಿಹಾರ ಮಾಡೇ ಮಾಡ್ತಾಳೆ ತಾಯಿ ಚಾಮುಂಡೇಶ್ವರಿ ಮಹಾಲಕ್ಷ್ಮಿ. ಅವರಿಬ್ಬರನ್ನ ನಂಬೀನಿ, ಕೈ ಬಿಡಲ್ಲ ಅಂತ ಅಂದ್ಕೊಂಡಿನಿ. ನೋಡೋಣ ಮುಂದಿನ ಒಳ್ಳೇದಾದ್ರೆ ನಿಮ್ಮ ಜೊತೆ ಎಲ್ಲ ಶೇರ್ ಮಾಡ್ಕೊತೀನಿ. ಎಲ್ಲಾರ್ಗು ತಿಂಗಳ ತಿಂಗಳ ಪೇಮೆಂಟ್ ಕರೆಕ್ಟಾಗಿ ಬರುತ್ತಾ, ಅವ್ರದ್ದೇನು ಪ್ರಾಬ್ಲಮ್ ಇರೋಲ್ಲ. ಬಟ್ ನಾವು ಮುಂಚೆ ಅದನ್ನೆಲ್ಲ ಅನುಭವಿಸ್ಬಿಟ್ಟಿವಿ. ಬೆಂಗಳೂರಲ್ಲಿ ಪೇಮೆಂಟ್ ಹಾಕಿಲ್ಲ ಅಂದ್ರೆ ಜೀವನ ಮಾಡೋಕ್ಕಾಗತ್ತನ್ ಹೇಳ್ರಿ ಆಫೀಸಲ್ಲಿ. ಅದನ್ನೆಲ್ಲ ಅನುಭವಿಸಿದ್ಕೆ ಈಗ ಒಂದು ಸ್ವಲ್ಪ ನೆಮ್ಮದಿಯಾಗಿ ಜೀವನ ಮಾಡ್ತೀವಿ ಫ್ರೆಂಡ್ಸ್. ಖುಷಿ ಆಕೈತಿ. ಈ ಥರ ತಿಂಗಳ ತಿಂಗಳ ಪೇಮೆಂಟ್ ಬಂದುಬಿಟ್ರೆ ಎಲ್ಲ ಸಮಸ್ಯೆಗಳು ಎಲ್ಲ ನಮ್ಮ ಬಜೆಟ್ ಪ್ರಕಾರ ನಾವು ಜೀವನ ಮಾಡಿಕೊಂಡು ಒಂದು ನಾಲ್ಕು ದುಡ್ಡು ಸೇವಿಂಗ್ಸ್ ಮಾಡ್ತಾ ಹೋಗ್ಬೋದು. ಅದೇ ಯಪ್ಪ ನಮ್ಮ ಕಡೆಯವ್ರದ್ದು ಅದು ಆಫೀಸು ಇವಾಗ ಒಂದು ಎಂಟು ವರ್ಷದ ಹಿಂದೆ ನಮ್ಮ ಮನೆಯವ್ರು ಫಸ್ಟ್ ಕೆಲಸ ಮಾಡ್ತಿದ್ರಲ್ಲ, ಅವರು ನಮ್ಮೂರನ್ನವರ ನೋಡಿದ್ರು. ನಮ್ಮೂರನ್ನವರ ಆಗಿ ನಮ್ಮ ಗದಗಿನವರ ಆಗಿ ದೊಡ್ಡ ಶ್ರೀಮಂತ್ರವರು. ಆಫೀಸ್ ಇತ್ತು, ಆಫೀಸ್ ಮುಚ್ಕೊಂಡು ಹೋದರು. ಬಟ್ ಆಫೀಸ್ ಮುಚ್ಕೊಂಡು ಹೋದರು, ದುಡ್ದವ್ರಿಗೆ ಪೇಮೆಂಟೇ ಕೊಡಲಿಲ್ಲ ನೀಟಾಗಿ. ಒಂದು ಏಳು ತಿಂಗಳದ್ದು ನಮ್ಮ ಮನೆಯವ್ರಿಗೆ ಪೇಮೆಂಟೇ ಕೊಡಲಿಲ್ಲ ಫ್ರೆಂಡ್ಸ್ ಲಾಸ್ಟಿಗೆ. ಹಿಂಗೆ ಮಾಡ್ತಿದ್ರು. ಬಟ್ ಇವಾಗ ಸಿಕ್ಕಿರೋರು ಎಲ್ಲ ದೇವ್ರ ಆಶೀರ್ವಾದ, ದೇವ್ರ ಆಶೀರ್ವಾದದಿಂದ ಒಳ್ಳೆಯದಾಗೈತಿ, ಅಷ್ಟೇ ಸಾಕು ಫ್ರೆಂಡ್ಸ್. ಮತ್ತು ಕಂಟಿನ್ಯೂ ಮಾಡ್ತೀನಿ. ಇದೊಂದು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತ ಅನಿಸ್ತು, ಹಾಗಾಗಿ ಶೇರ್ ಮಾಡಿಕೊಂಡೆ. ಮತ್ತು ಸಿಗ್ತೀನಿ, ಕಂಟಿನ್ಯೂ ಮಾಡ್ತೀನಿ. ವ್ಲಾಗ್ ಇಷ್ಟ ಆದ್ರೆ ಲೈಕ್ ಮಾಡೋದನ್ನು ಮರಿಬೇಡಿ. ಆಮೇಲೆ ಇನ್ನೊಂದು ವಿಷಯ ಹೇಳ್ಬೇಕು ಅಂದ್ಕೊಂಡೆ. ಇವಾಗ ಯಾರೆಲ್ಲ ನಮಗೆ ಕಷ್ಟ ಐತಿ ಕಷ್ಟ ಐತಿ ಅಂತ ಅನ್ಕೊತೀರಿ, ಇವಾಗ ಕಷ್ಟ ಕೊಟ್ಟಾನ ದೇವರು, ಮುಂದೆ ಸುಖ ಕೊಡೋಕನ ಕಷ್ಟ ಕೊಟ್ಟಿರ್ತಾನೆ. ಎಲ್ಲ ಕಷ್ಟಗಳನ್ನು ದಾಟಿಕೊಂಡು ಮುಂದೆ ನಾವು ಸುಖ ಅನುಭವ್ಸಕ್ಕೆ ರೆಡಿ ಆಗ್ಬೇಕು ಅಷ್ಟೇ ಹೊರತು ಕಷ್ಟ ಐತಿ ಅಂತ ದೇವ್ರ ಮೇಲೆ ಯಾವತ್ತೂ ಭಾರ ಇದನ್ನು ಹೊಣೆ ಹಾಕಬಾರ್ದು. ದೇವರು ಕೊಟ್ಟು ನೋಡ್ತಾನೆ, ಕಸ್ಕೊಂಡು ನೋಡ್ತಾನೆ. ಇದ್ದಾಗ ಹಿಗ್ಗಬಾರ್ದು, ಇಲ್ದಾಗ ಕುಗ್ಗಬಾರ್ದು ಅಂತಾರೆ. ಹಂಗೆ ನೀವು ಕೂಡ ಅಷ್ಟೇ ಕಷ್ಟ ಐತಿ ಅಂತ ಚಿಂತೆ ಮಾಡೋಕೆ ಹೋಗ್ಬೇಡ್ರಿ. ಚಿಂತೆ ಇರುತ್ತಾ ಇಲ್ಲ ಅನ್ನಂಗಿಲ್ಲ, ಚಿಂತೆ ಮಾಡಿ ಮಾಡದೇ ಇರೋಕ್ಕೂ ಆಗಲ್ಲ. ಚಿಂತೆ ಮಾಡಿದರೆ ಏನು ಪ್ರಯೋಜನ ಇಲ್ಲ, ನಮ್ಮ ಆರೋಗ್ಯ ನಮ್ಮ ಮನಸ್ಥಿತಿ ಎಲ್ಲ ಕೆಟ್ಟೋಗುತ್ತೆ. ಹಾಗಾಗಿ ಕಷ್ಟ ಐತಲ್ಲ ಅದು ಬರಲಿ, ಎಷ್ಟು ಕಷ್ಟ ಬರ್ತಾ ಬರಲಿ, ನಾವು ದೇವ್ರನ್ನ ಎಷ್ಟು ಕಷ್ಟ ಕೊಡ್ತಿ ಕೊಡು, ನಾ ಸಹಿಸ್ಕೊತೀನಿ, ಮುಂದೆ ನೀನು ನನಗೆ ಒಳ್ಳೇದು ಮಾಡ್ತೀವಿ ಅನ್ನೋ ಒಂದು ನಂಬಿಕೆ ಐತಿ ನನಗಂತ ದೇವರಲ್ಲಿ ನಂಬಿಕೆ ಇಟ್ಟು ಜೀವನ ಮಾಡಿರಿ. ಮುಂದೆ ನಿಮ್ಗೆ ಒಳ್ಳೇದಾಗೇ ಆಕೈತಿ ಕಷ್ಟದಲ್ಲಿರೋರಿಗೆ ಅಂತ ಹೇಳ್ತಾ ಇದ್ದೀನಿ ನಾನು. ಒಳ್ಳೇದು ಕ ಸುಖದಲ್ಲಿದ್ದವ್ರಿಗಂತೂ ದೇವರ ಆಶೀರ್ವಾದ ಇನ್ನೂ ಚೆನ್ನಾಗಿರಲಿ, ಅವ್ರಿಗೆ ಇನ್ನೂ ಚೆನ್ನಾಗಿರ್ರಿ ಅಂತ ಕೇಳ್ಕೊತೀನಿ. ಇದನ್ನು ಇದೊಂದು ಮಾತು ಹೇಳ್ಬೇಕಂತ ಅನಿಸ್ತು, ಹಾಗಾಗಿ ಮತ್ತೆ ಕಂಟಿನ್ಯೂ ಮಾಡಿದೆ ನೋಡಿರಿ. ಈಗ ಮತ್ತು ಸಾಯಂಕಾಲ ಏಳುವರೆ ಆಗೈತಿ, ಇವಾಗ ಕಂಟಿನ್ಯೂ ಮಾಡಾಕತ್ತೀನಿ ವ್ಲಾಗು. ಯಾಕಂದ್ರೆ ನಮ್ಮ ನವ್ಯ ಅಂತೂ ಮನ್ಗಕ್ಕೂ ಬಿಟ್ಟಿಲ್ಲ, ಕೆಲಸ ಮಾಡೋಕ್ಕೂ ಬಿಟ್ಟಿಲ್ಲ. ಇವತ್ತು ನನ್ನ ವೀಡಿಯೋ ಎಡಿಟನ್ನು ಕೂಡ ಮಾಡೋಕ್ಕಾಗಿಲ್ಲ.
ಕು ಅಲ್ಲಿ ಹೋಗಿ ಮನಗಿಸಿದ್ರೆ ಅಂತ ಅಳೋದು, ಬರೀ ಇಲ್ಲೇ ಕಿಟಕಿಯಾಗ ನಿಂದಿರ್ತೀನಿ ಅಂತಾಳೆ. ಕಿಟಕಿಯಾಗ ನಿಂದ್ರಿಸಿದ್ರೆ ಎಲ್ಲಿ ಜೋಲಿ ಹೋಗಿ ಬಿದ್ದು ಬಿಡ್ತಾಳೆ ಏನೋ ಅಂತ ನಾನು ವಿಚಾರ ಮಾಡೋದು. ಹೀಗಾಗಿ ಟೈಮ್ ಪಾಸ್ ಆಯ್ತು ಇವತ್ತು ಇಡೀ ದಿನ. ಕುಂತಾಳ್ರಿ ಇಲ್ಲಿ. ಜೊಲ್ ಅಂತೂ ನೆಗಡಿ ಆದ್ರೆ ಬಾಯಾಗ ಜೊಲ್ ವಿಪರೀತ ಸೋರ್ತೈತಿ, ಕೈ ಎಲ್ಲ ತಪ ತಪ. ಬಿಡು ಬಿಡು, ಎರಡು ನೈಟಿ ಇಟ್ಟಿನಿ ನೋಡ್ರಿ ಇಲ್ಲಿ. ಹೌದಾ ಹೌದಾ ನೋಡ್ರಿ, ಇಷ್ಟೊತ್ತನ ನಿಂತಾಳ. ನಾನು ಇಷ್ಟು ಪಾತ್ರೆ ತೊಳೆ ಮಟನೂ ನಿಂತಾಳ, ಈಗ ಮತ್ತೆ ನಿಂದಿರ್ತೀನಿ ಅಂತ ನೋಡ್ರಿ. ಹೌದಾ ಹೌದಾ ನೋಡ್ರಿ, ಎಲ್ಲಿ ಹಾಕೊಳ್ರಿ ಈಗ. ಹೌದಾ ಹೌದಾ ನೋಡ್ರಿ, ಸೀದಾ ಅಲ್ಲಿಗೆ ಎದ್ಲು ಅಂದ್ರೆ ಅಲ್ಲಿಗೆ ಕಿಟಕಿಯಾಗ. ಸಾಕು, ಕಾಲು ನೋವು ಬರ್ತಾವು. ಬಾ ಬಾ. ಎಲ್ಲ ಇದು ಟೇಬಲ್ ಇಲ್ಲೈತಲ್ಲ, ಮಿರರ್ ಇಟ್ಟಿನಿ, ಆ ಟೇಬಲ್ ಒರೆಸ್ಕೊಂಡೆ, ಈ ಟೀಪಾಯ್ ಒರೆಸ್ಕೊಂಡೆ. ಯಾಕಂದ್ರೆ ಈಗ ದೇವ್ರ ವಸ್ತುಗಳನ್ನೆಲ್ಲ ಕ್ಲೀನ್ ಮಾಡ್ಕೋಬೇಕು. ಲೇಟ್ ಆಯ್ತು ಇವತ್ತು, ಈಕಿ ಬಿಡಲೇ ಇಲ್ಲ ಒಟ್ಟ ಕೆಲಸ ಮಾಡೋಕೆ. ಹಾಗಾಗಿ ಏನು ಯಾರು ಗೊತ್ತಿಲ್ವಾ? ಬಾ ಬಾ, ಆಯ್ತು ಬಾ, ಇಲ್ಲ ನಿಂದ್ರ. ಯವ್ವ ನೋಡಿದೆ, ಅಷ್ಟು ಪಾತ್ರೆ ತೊಳೆದೆ, ಗ್ಯಾಸ್ ಸ್ಟವ್ ಎಲ್ಲ ಎಲ್ಲ ತಿಕ್ಕಿದೆ ನೋಡ್ರಿ. ತಿಕ್ಕಿ ಒರೆಸಿ ಇಟ್ಟೀನಿ. ನಾಳೆ ಬೆಳಿಗ್ಗೆ ಮತ್ತೆ ಪಾತ್ರೆ ತೊಳಿಬೇಕಾದ್ರೆ ಒರೆಸ್ಕೊಳ್ಳೇಬೇಕು, ಯಾಕಂದ್ರೆ ಈಗ ಅಡುಗೆ ಮಾಡಿದ್ನಂದ್ರೆ ಮತ್ತೆ ಎಣ್ಣೆ ಜಿಡ್ಡು ಅದೆಲ್ಲ ಸಿಡಿತೈತಿ. ಹಾಗಾಗಿ ಇಲ್ಲಿ ನೋಡ್ರಿ, ಅಡುಗೆ ವಾ ಅಡುಗೆ ಮನೆ ಎಲ್ಲ ಕ್ಲೀನ್ ಆಯಿತು. ಕಸ ಗುಡಿಸಿ ಪಾತ್ರೆ ಎಲ್ಲ ತೊಳೆದು ಕೈಕಾಲು ಮುಖ ತೊಳ್ಕೊಂಡು ಬಂದೀನಿ. ಈಗ ಈಗ ಫಸ್ಟ್ ಸಾಂಬಾರು ಮಾಡಿಬಿಡ್ತೀನಿ. ಸಾಂಬಾರು ಮಾಡಿ ದೇವ್ರ ವಸ್ತುಗಳನ್ನೆಲ್ಲ ಕ್ಲೀನ್ ಮಾಡಿ ಇಟ್ಕೊತೀನಿ. ದೇವ್ರ ವಸ್ತು ಎಲ್ಲ ಕ್ಲೀನ್ ಮಾಡಿದೆ ಅಂದ್ರೆ ಮತ್ತು ಸಾಂಬಾರು ಮಾಡೋಕೆ ಬೇಸರ ಆಗ್ಬಿಡ್ತೈತಿ. ಹಾಗಾಗಿ ಫಸ್ಟು ಇದನ್ನು ಕ್ಲೀನ್ ಮಾಡ್ಕೊಂಬ ಇದು ಸಾಂಬಾರು ಮಾಡ್ಕೊಂಬಿಡ್ತೀನಿ. ಸಾಂಬಾರು ಮಾಡಿದಾದಮೇಲೆ ದೇವ್ರ ವಸ್ತುಗಳನ್ನ ಕ್ಲೀನ್ ಮಾಡ್ತೀನಿ. ಲೇಟ್ ಆದರೂ ಪರವಾಗಿಲ್ಲ, ಎಲ್ಲ ಕ್ಲೀನ್ ಮಾಡಿಟ್ಟೆ ಅಂದ್ರೆ ಇವತ್ತೇನೆ ಅಮಾವಾಸ್ಯೆ ಇಲ್ಲ, ಹೋದ ವಾರ ಅಮಾವಾಸ್ಯೆ ಇತ್ತಲ್ಲ, ಹಾಗಾಗಿ ಕ್ಲೀನ್ ಮಾಡಿದ್ದಿಲ್ಲ. ಶುಕ್ರವಾರನ ಕ್ಲೀನ್ ಮಾಡಿಕೊಂಡು ಸಾಯಂಕಾಲ ಪೂಜೆ ಮಾಡಿದ್ದೆ ಗೋಧೂಳಿ ಸಮಯದೊಳಗೆ. ನೋಡೋಣ, ಇವತ್ತೆಲ್ಲ ಕ್ಲೀನ್ ಮಾಡಿ ಇಟ್ಕೊತೀನಿ. ನಾಳೆಗೆ ಬೇಗ ಎದ್ದು ಬೇಗ ಪೂಜೆ ಮಾಡಬೇಕು ಅಂತ ಅಂದ್ಕೊಂಡಿನಿ. ನಂದು ಪೀರಿಯಡ್ ಬೇರೆ. ಹಾಂ ಹಾಂ ಕದ ಹಾಕಂದು ಬಾಲ್ಕನಿದು. ಅದು ಒಂದು ಡೇಂಜರು ನನಗೆ. ಈ ವಾರದಾಗ ಬಂದು ಮುಗಿದು ಹೋಗಿಬಿಡ್ಬೇಕು. ಯಾಕಂದ್ರೆ ಮುಂದಿನ ವಾರನ ಇದು ವರಮಹಾಲಕ್ಷ್ಮಿ ಹಬ್ಬ, ಹಾಗಾಗಿ ಹಬ್ಬದೊಳಗನ ಒಂದು ಮೂರು ನಾಲ್ಕು ದಿನ ಆಗದು ಆದ್ರೆ ಆಗಿ ಹೋಗ್ಬಿಡ್ತೈತಿ. ಅದನ್ನ ವೇಟ್ ಮಾಡಾಕತ್ತೀನಿ, ಇಲ್ಲಾಂದ್ರೆ ಹಬ್ಬ ಮುಗಿದ ಮೇಲೆ ಬರಬೇಕು ಅಂತ ವೇಟ್ ಮಾಡಾಕತ್ತೀನಿ. ಏನೇನು ಆಕೈತೆ ಹೇಳೋಕ್ಕಾಗಂಗಿಲ್ಲ, ಬಂದಂಗೆ ಬರಲಿ ಹೋದಂಗೆ ಹೋಗಲಿ, ಯಾವಾಗ ಆಗುತ್ತೆ ಅವಾಗ. ಈ ವಾರ ಆಗಲಿಲ್ಲ ಅಂದ್ರೆ ಮತ್ತೆ ಮುಂದಿನ ವಾರ ಮಾಡ್ಕೊಂಡ್ರಾತು ಅಷ್ಟೇ, ಇನ್ನೇನು ಮಾಡೋಕ್ಕಾಗಲ್ಲ.
ಹಾಗೆ ನಾನು ಮೊನ್ನೆ ಕ್ಲೀನಿಂಗ್ ವ್ಲಾಗ್ ಹಾಕಿದ್ನಲ್ಲ, ಅದರಲ್ಲಿ ನಂದು ವೇಟ್ ಕಡಿಮೆ ಆಗೈತಿ ಅಂತಂದು ಹೇಳಿದ್ನಲ್ಲ, ಹಾಗಾಗಿ ಒಬ್ಬರು ಕಮೆಂಟ್ ಹಾಕ್ಯಾರ, ನೀವು ಸಣ್ಣ ಆಗಕ್ಕೆ ಏನೇನು ಮಾಡಿರಿ ಅಂತಂದು ಹೇಳ್ರಿ, ನಾನು ಕೂಡ ದಪ್ಪ ಆಗತ್ತೀನಿ ಅಂತ ಹೇಳ್ಬಿಟ್ಟು ಕಮೆಂಟ್ ಹಾಕ್ಯಾರ ಒಬ್ಬರು. ಅದಕ್ಕೆ ಅವರಿಗೆ ಹೇಳ್ತಾ ಇದ್ದೀನಿ, ನಾನು ಸಣ್ಣ ಏನು ಇನ್ನೂ ತೀರ ಜಾಸ್ತಿ ಸಣ್ಣ ಆಗಿಲ್ಲ, ಒಂದು ಕೆ ಜಿನ ಎರಡು ಕೆ ಜಿ ಕಡಿಮೆ ಆಗಿನ ಅಷ್ಟೇ. ವಾಕಿಂಗ್ ಮಾಡ್ತಿದ್ದೆ ಮುಂಚೆ, ಈಗ ಚಳಿಗಂತೂ ಎದ್ದು ಹೋಗಿ ವಾಕಿಂಗ್ ಮಾಡೋಕ್ಕಾಗಂಗಿಲ್ಲ, ಭಾಳ ಚಳಿ ಇರ್ತೈತಿ ಮತ್ತು ಮಳೆನೂ ಇರ್ತೈತಿ ಒಂದೊಂದು ದಿವಸ. ಬೆಳಿಗ್ಗೆ ಬೆಳಿಗ್ಗೆ ವಾಕಿಂಗ್ ಮಾಡೋದು ಬಿಟ್ಟ ಬಿಟ್ಟಿನಿ. ಹೋಗಬೇಕು ವಾಕಿಂಗಿಗೆ, ಸ್ವಲ್ಪ ಇದು ಚಳಿ ಮಳೆ ಕಡಿಮೆ ಆಗಬೇಕು. ಇನ್ನು ಮ ಕಡಿಮೆ ಆಗಲ್ಲ ರೀ, ಯಾಕಂದ್ರೆ ಇನ್ನು ಚಳಿಗಾಲನೂ ಬಂದುಬಿಡುತ್ತೆ, ಮಳೆಗಾಲ ಹೋದ ತಕ್ಷಣ. ಏನಪ್ಪಾಜಿ ಬಾ. ಹಂಗಾಗಿ ನಮ್ಮ ಅಲ್ಲಿ ನಿಂದ್ರಸ.
ಆಕಿ ಬೀಳಾಕ್ ಕುಂತಿದ್ಲು, ಅಲ್ಲೇ ಬರ್ಬೇಕಂತಂದು.
ಹ್ಞೂ ಬಾ, ಇಲ್ಲಿ ಕುಂದ್ರ ಬಾ, ಬಾ ಮಾತಾಡ್ಸ್ಕೊಟ್ಟಂಗೆ ಈಕಿ ನನಗೆ. ಹ್ಞೂ ಕುಂದ್ರ. ಅದೇ ವಾಕಿಂಗ್ ಮಾಡ್ತಿದ್ದೆ, ಈಗ ವಾಕಿಂಗ್ ಮಾಡೋದು ಬಿಟ್ಟೀನಿ. ಮಾಡಬೇಕು, ವಾಕಿಂಗ್ ಮಾಡೋದ್ರಿಂದ ತುಂಬ ಒಳ್ಳೆಯದು, ಹೊಟ್ಟೆ ಕರಗುತ್ತೆ ಮತ್ತು ನಾವು ಆ್ಯಕ್ಟಿವ್ ಆಗಿರ್ತೀವಿ, ಫಿಟ್ ಆಗಿರ್ತೀವಿ, ಹೆಲ್ದಿ ಆಗಿರ್ತೀವಿ ವಾಕಿಂಗ್ ಮಾಡೋದ್ರಿಂದ. ಸದ್ಯಕ್ಕೆ ನಾನು ಮಾಡ್ತಾಯಿಲ್ಲ, ಇದ್ದಿದ್ದು ಹೇಳ್ತಾನೆ ಹೇಳಕತ್ತೀನಿ, ಮುಂಚೆ ಮಾಡ್ತಿದ್ದೆ. ನೀವು ಕೂಡ ಆದ್ರೆ ನಿಮಗಾದ್ರೆ ವಾಕಿಂಗ್ ಮಾಡ್ಬೋದು. ಆಮೇಲೆ ಬಿಸಿ ನೀರು ಕುಡಿತಿದ್ದೆ, ಮತ್ತು ಇವಾಗ ರೀಸೆಂಟಾಗಿ ಒಂದು ವಾರ ಒಂದು ವಾರದಿಂದ ಬಿಸಿ ರಾತ್ರಿನ ಒಂದು ಗ್ಲಾಸ್ ನೀರಿಗೆ ಒಂದು ಸ್ಪೂನು ಜೀರಿಗೆ, ಒಂದು ಸ್ಪೂನು ಸೋಂಪು, ಅಂದರೆ ಇದು ಬಾಡೆ ಬಾಡೆ ಸೋಪು ಅಂತೀವಿ ನಮ್ಮ ಕಡೆಗೆ. ಆಮೇಲೆ ಸ್ವಲ್ಪ ಅಜ್ವಾಯಿನ ಅಜ್ವಾಯಿನ ಜಾಸ್ತಿ ಹಾಕ್ಕೋಬಾರ್ದು, ಯಾಕಂದ್ರೆ ಹೀಟ್ ರೀ ಅದು, ಹಾಗಾಗಿ ಸ್ವಲ್ಪ ಹಾಕ್ಕೋಬೇಕು, ಒಂದು ಕಾಲು ಟೀ ಸ್ಪೂನ್ ಅಷ್ಟು ಅಷ್ಟೇ ಹಾಕ್ಕೊಂಡ್ರೆ ಸಾಕು. ಮತ್ತು ಧನಿಯಾ ಕಾಳು ಹಾಕ್ಕೋಬೋದು. ಹಾಕಿ ನೆನೆ ಇಟ್ಟು, ರಾತ್ರಿ ನೆನೆ ಇಟ್ಟು ಬೆಳಿಗ್ಗೆ ಎದ್ದು ಒಂದು ಗ್ಲಾಸ್ ನೀರಾಗ ಹಾಕಿಟ್ಟಿರ್ತೀವಲ್ಲ, ಅದು ಅರ್ಧ ಗ್ಲಾಸ್ ಆಗುವಷ್ಟು ಕುದಿಸ್ಬೇಕು. ಕುದಿಸ್ಬಿಟ್ಟು ಸೋಸ್ಕೊಂಡು ಕುಡಿಬೇಕು ನೀರು. ಆ ನೀರು ಜೊತೆಗೆ ನೀವು ಬೇಕಂದ್ರೆ ಜೇನುತುಪ್ಪ ಮತ್ತು ಇದನ್ನು ಹಾಕ್ಕೋಬೋದು, ಲಿಂಬೆ ಹಣ್ಣಿನ ರಸ. ನಂಗೆ ಲಿಂಬೆ ಹಣ್ಣಿನ ರಸ ಮತ್ತು ಜೇನುತುಪ್ಪ ಇಷ್ಟ ಇಲ್ಲ, ಹಾಗಾಗಿ ನಾ ಹಾಕ್ಕೊಳಂಗಿಲ್ಲ. ಬರೀ ಅದನ್ನಷ್ಟು ಜೀರಿಗೆ, ಸೋಂಪು ಮತ್ತು ಇದು ಓಮ್ ಕಾಳು ನೀರು ಹಾಕಿ ಕುದಿಸ್ತೀನಲ್ಲ, ಆ ನೀರು ಅಷ್ಟೇ ಕುಡಿತೀನಿ, ಇನ್ನೇ ಅಷ್ಟೇ, ಇನ್ನೇನಿಲ್ಲ. ಮತ್ತು ಸ್ವೀಟ್ ಜಾಸ್ತಿ ತಿನ್ನೋಂಗಿಲ್ಲ. ಮುಂಚೆ ಎಲ್ಲ ನಮ್ಮ ಮನೆಯವರು ನಮಿತಾಗ ಕೇಕ್ ತೊಗೊಂಬರ್ತಿದ್ರು, ಹಾಗೆ ಅದ್ರ ಜೊತೆಗೆ ನನಗೂ ತೊಗೊಂಬರ್ತಿದ್ರು. ಜಾಸ್ತಿ ತಿಂದು ತಿಂದು ಮತ್ತಿಟ್ಟು ದಪ್ಪ ಆಗಿಬಿಟ್ಟಿದ್ದೆ. ವಾರಕ್ಕೆ ಒಂದು ಸಲನಾದರೂ ತೊಗೊಂಬರ್ತಿದ್ರು ಕೇಕು. ಹಾಗಾಗಿ ನಾನು ತಿಂತಿದ್ದೆ, ಆಕಿನೂ ತಿಂತಿದ್ಲಲ್ಲ. ಈಕಿ ನವ್ಯನ ಪಾಲಿಂದ ನಾವೇ ಇಬ್ಬರು ತಿಂದ್ಬಿಡ್ತಿದ್ವಿ. ನಮ್ಮ ನವ್ಯ ತಿನ್ನಂಗಿಲ್ಲ, ಒಂದೊಂದು ದಿವ್ಸ ತಿಂತಿದ್ಲು, ಒಂದೊಂದು ದಿವ್ಸ ತಿನ್ನಂಗಿಲ್ಲ. ಸ್ವೀಟ್ ಜಾಸ್ತಿ ತಿನ್ನಬಾರ್ದು, ಕಡಿಮೆ ಮಾಡಬೇಕು. ಆಮೇಲೆ ರೈಸ್ ಐಟಮ್ ಜಾಸ್ತಿ ತಿನ್ನಬಾರ್ದು. ಆಮೇಲೆ ಏನಂದ್ರೆ ಇದು ರೈಸ್ ತಿನ್ನಬೇಕು, ಬಟ್ ಜಾಸ್ತಿ ತಿನ್ನಬಾರ್ದು ಅಷ್ಟೇ, ಸ್ವಲ್ಪ ಸ್ವಲ್ಪ ತಿನ್ನಬೇಕು. ಆಮೇಲೆ ಊಟ ಮಾಡಬೇಕಾದ್ರೆ ನಮ್ಮ ಹೊಟ್ಟೆ ತುಂಬ್ತಪ್ಪ ಅಂತ ಅಂದರೆ ಅಲ್ಲಿಗೆ ಸ್ಟಾಪ್ ಮಾಡಿಬಿಡ್ಬೇಕು, ಜಾಸ್ತಿ ತಿನ್ನಬಾರ್ದು ಊಟನೂ ಕೂಡ.
ಇನ್ನೇನಪ್ಪ ಅಂದರೆ ಎಣ್ಣೆ ಕರ್ದಿರೋ ಐಟಮನ್ನು ಜಾಸ್ತಿ ತಿನ್ನಬಾರ್ದು. ನಾನಂತೂ ನೋಡ್ತಿರಲ್ಲ ವ್ಲಾಗಲ್ಲಿ, ಕರ್ದಿರೋ ಐಟಮ್ ತಿಂತಾನೇ ಇಲ್ಲ, ಮಾಡ್ತಾನೂ ಇಲ್ಲ. ಮಾಡಿದ್ರೆ ತಿಂತೀನಿ ಅಂತ ಹೇಳ್ಬಿಟ್ಟು ಮಾಡೋಕೆ ಹತ್ತಿಲ್ಲ. ಯಾವಾಗಾದ್ರೂ ಒಮ್ಮೆ ಹಬ್ಬದಾಗ ಹುಣ್ಣಿಮೆಯಾಗ ಮಾಡ್ಕೊಂಡು ತಿನ್ನೋದು ಬೆಸ್ಟು. ಪದೇ ಪದೇ ನಮ್ಗೆ ಮಳೆ ಬರಾಕತ್ತೈತಿ, ಚಳಿ ಬ ಚಳಿ ಆಗತೈತಿ, ಬಿಸಿ ಬಿಸಿದು ಏನಾರು ತಿನ್ನಬೇಕು ಅಂತ ಅನಿಸಿದಾಗ ಬಜ್ಜಿ ಈ ಥರ ಏನಾದರೂ ಮಾಡ್ಕೊಂಡು ತಿಂದ್ಬಿಡ್ತೀವಿ. ಬಟ್ ಆ ಥರ ಒಳ್ಳೇದಲ್ಲ ಜಾಸ್ತಿ ಎಣ್ಣೆ ಐಟಮ್ ತಿನ್ನೋದು ಮತ್ತು ಶುಗರ್ ಐಟಮ್ ತಿನ್ನೋದು ಕಡಿಮೆ ಮಾಡಬೇಕು. ಆಮೇಲೆ ಆದರೂ ನಿಮಗೆ ಎಕ್ಸಸೈಸ್ ಮಾಡಿರಿ, ಒಳ್ಳೆಯದು. ಎಕ್ಸಸೈಸ್ ಮಾಡೋಕ್ಕಾಗಲ್ಲ ಅಂದರೆ ಒಂದು ಟ್ವಿಸ್ಟರ್ ಅಂತ ಬರುತ್ತೆ, ಮೀಶೋದಲ್ಲಿ ಕಡಿಮೆ ರೇಟಿಗೆ ಸಿಗುತ್ತೆ ನೋಡಿರಿ. ಟ್ವಿಸ್ಟರ್ ಅಂತಂದು ನೀವು ಸರ್ಚ್ ಮಾಡಿದ್ರೆ ಬರ್ತಾವೆ, ಕಡಿಮೆ ರೇಟಲ್ಲೇ ಸಿಗುತ್ತೆ. ಒಂದು ನೂರ ಮೂವತ್ತು ಹಿಂಗೆ ನೂರ ಐವತ್ತರ ಒಳಗೆ ಬರುತ್ತೆ. ಅದನ್ನು ತರಿಸ್ಬಿಟ್ಟು ಒಂದು ಇಪ್ಪತ್ತರಿಂದ ಹದಿನೈದು ನಿಮಿಷ, ಹದಿನೈದರಿಂದ ಇಪ್ಪತ್ತು, ಅರ್ಧ ತಾಸು, ಎರಡು ಟೈಮ್, ಬೆಳಿಗ್ಗೆ ಒಂದು ಟೈಮು, ಸಾಯಂಕಾಲ ಒಂದು ಟೈಮ್. ಅದರಿಂದ ಟ್ವಿಸ್ಟರಿಂದ ನಾವು ಸೊಂಟ ಸೊಂಟ ತಿರುಗಿಸಿದ್ವಿ ಅಂದ್ರೆ ಸೊಂಟನೂ ಎಲ್ಲ ಕಡೆ ಭಾಗದಲ್ಲಿ ಸೊಂಟ, ಹೊಟ್ಟೆ ಮತ್ತು ಹಿಂದಿನ ಭಾಗ ಎಲ್ಲ ಕರಗುತ್ತೆ. ಹಂಗಾಗಿ ನಂದು ಇನ್ನೂ ಜಾಸ್ತಿ ಇನ್ನೂ ಕರಗಿಲ್ಲ, ಈಗ ತಗೋ ತರಿಸಿ ಒಂದು ತಿಂಗಳನ್ನ ಆಗಿಲ್ಲ ಅದನ್ನು. ಇಷ್ಟು ನಾನು ಫಾಲೋ ಮಾಡಿದ್ದು. ನೀವು ಕೂಡ ಈ ರೀತಿ ಫಾಲೋ ಮಾಡಿರಿ, ನೋಡಿರಿ ರಿಸಲ್ಟ್ ಹೆಂಗೆ ಬರುತ್ತೆ ಅಂತಂದು. ಯಾಕಂದ್ರೆ ಕಂಟಿನ್ಯೂ ಆಗಿ ಮಾಡಬೇಕು. ನಾನು ಅಷ್ಟು ಕಂಟಿನ್ಯೂ ಕಂಟಿನ್ಯೂ ಆಗಿ ಮಾಡಿದ್ನಿ ಅಂದರೆ ಇನ್ನೂ ಜಾಸ್ತಿ ಕಡಿಮೆ ಆಕ್ಕಿದ್ದೆ. ನಮ್ಮದು ಹೆಂಗಂದ್ರೆ ನಮ್ಮ ನಾವೇ ಗದ್ದಲದಾಗ ನಿಟ್ಪುಟ್ಟಾಗಿ ನಂಗೆ ಮಾಡೋಕ್ಕಾಗಂಗಿಲ್ಲ. ಏನಾದರೂ ಮಾಡಬೇಕು ಅಂದ್ರೆ ಈಕಿದು ಏನಾದರೂ ಕೆಲಸ ಬಂದ್ಬಿಡ್ತಾವೆ. ಹಾಗಾಗಿ ನಿಟ್ಪುಟ್ಟಾಗಿ ಮಾಡಿದ್ರೆ ಇನ್ನೂ ಚೆನ್ನಾಗಿ ಸಣ್ಣ ಆಕ್ಕಿದ್ದೆ ನಾನು. ಮುಂಚೆ ಎಲ್ಲ ಸಣ್ಣನೇ ಇದ್ದೆ ನಾನು. ಹಳೆ ಫೋಟೋ ಹಾಕ್ತೀನಿ ನೋಡಿರಿ ಬೇಕಂದ್ರೆ ಸೈಡಿಗೆ. ಸಣ್ಣನೇ ಇದ್ದೆ. ಈಗ ಒಂದು ನಾಲ್ಕೈದು ವರ್ಷದಿಂದ ದಪ್ಪ ಆಗೀನಿ. ಇನ್ನೇನಿಲ್ಲ, ಇಷ್ಟೆಲ್ಲ ಫಾಲೋ ಮಾಡೀನಿ, ನೀವು ಕೂಡ ಇದನ್ನೆಲ್ಲ ಫಾಲೋ ಮಾಡಿ. ಹಂಗೆ ನೋಡೋಣ, ಕಂಟಿನ್ಯೂ ಮಾಡ್ತೀನಿ ವ್ಲಾಗು. ಇಷ್ಟ ಆದ್ರೆ ಲೈಕ್ ಮಾಡಿರಿ. ಕಾಳಿದ್ದು ಮೊನ್ನೆ ಪಂಚಮಿಗೆ ನೆನೆ ಹಾಕಿದ್ನಲ್ಲ ಕಾಳಿದ್ದು, ಹಾಗಾಗಿ ಕಡ್ಡಿ ಕಾಳು ಮತ್ತು ಒಂದು ಆಲೂಗಡ್ಡೆ ಹಾಕಿ ಮಸಾಲೆ ಹಾಕಿ ಸಾಂಬಾರು ಮಾಡೀನಿ. ಮಾಡಾಕತ್ತೀನಿ ಇನ್ನು. ಸಾಂಬಾರು ಕೂಗಕ್ಕಿಟ್ಟು ಅಕ್ಕಿ ತೊಳೆದು ನೆನೆಸಿಟ್ಟು ದೇವ್ರ ವಸ್ತುಗಳನ್ನೆಲ್ಲ ಕ್ಲೀನ್ ಮಾಡ್ಕೊತೀನಿ. ಮತ್ತು ಅಡಿಗೆ ಲೇಟ್ ಅಡಿಗೆ ಲೇಟ್ ಆತಂದ್ರೆ ಊಟನೂ ಲೇಟ್ ಆಕೈತಿ. ಅದಕ್ಕೆ ನಾ ಅಡುಗೆ ಮಾಡಿ ಇಟ್ಬಿಟ್ರೆ ಅವ್ರ ಪಾಡಿಗೆ ಅವ್ರು ಉಣ್ತಾರೆ, ನಾವ್ಯಾಗನ ಅವ್ರು ಉಣಿಸ್ತಾರೆ. ಅದಕ್ಕೆ ಅಡುಗೆ ಮಾಡಿ ತೊಳೆದ್ರಾಯ್ತು ಅಂತ ಹೇಳ್ಬಿಟ್ಟು ಮಾಡಾಕತ್ತೀನಿ ನೋಡಿರಿ. ಅಡುಗೆ ಮಾಡಿದ್ರೆ ಸಿಂಕ್ನ್ಯಾಗ ಮುಸುರಿ ಅಂದರೆ ಪಾತ್ರೆ ಬಿದ್ದ ಬಿಡ್ತಾವೆ. ಮತ್ತು ಅವನ್ನೆಲ್ಲ ತೊಳೆದಿಟ್ಟು, ಜಾಸ್ತಿ ಏನಿಲ್ಲ ಸ್ವಲ್ಪ ಅದಾವೆ, ತೊಳೆದಿಟ್ಟು ಅವ್ನು ತೊಳ್ಕೊಬೇಕು.
ಎಲ್ಲ ಹಾಕೀನಿ. ಏನಿಲ್ಲ, ಈಗ ನೀರು ಹಾಕಿ ಮುಚ್ಚಿಟ್ಬಿಡೋದು. ಇನ್ನೊಂದು ಗ್ಲಾಸ್ ನೀರು ಹಾಕ್ತೀನಿ ಸಾಂಬಾರು. ಇಲ್ಲಿ ನೋಡ್ರಿ, ಸಾಂಬಾರು ರೆಡಿ ಆಯಿತು. ಈಗ ಅನ್ನಕ್ಕೆ ಇಟ್ಟೀನಿ. ನೋಡ್ಬೋದು, ಸಾಂಬಾರು ಚೆನ್ನಾಗಿ ಬಂದೈತಿ, ಘಮ ಘಮ ಅಂತೈತಿ. ಅದ್ರ ಮೇಲೆ ಒಂದು ಪ್ಲೇಟ್ ಮುಚ್ತೀನಿ. ಓ ಆಯಿತು ಅಡುಗೆ. ನೋಡ್ಬೋದು ಎಷ್ಟು ನಡೆದೈತಿ. ಓದ್ಕೊಳಕತ್ತಾಳ ಈಕೆ, ಇಲ್ಲಿ ಕೆಮ್ಮಕತ್ತಾಳ, ಗೊಸ್ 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 ಅಂತಂದು. ನೀರು ಕುಡಿಯೋಕೆ ಕುಸ್ತಿ ಹಿಡಿತಾಳ ಆಗ. ಹಾಂ, ತಲೆ ನೋಡ್ರಿ ಹೆಂಗೆ ಮಾಡ್ಕೊಂಡಾಳ. ಎಷ್ಟು ಸಲ ಹಾಕ್ಬೇಕು ಅದಕ್ಕೆ ಹೇರ್ ಕಟ್ಟಿಂಗ್ ಮಾಡಿಸ್ಬಿಡ್ತೀನಿ. ಪದೇ ಪದೇ ಬಿಚ್ಕೊಂಬಿಡ್ತಾಳೆ ಅದನ್ನು. ಬಾ ಮುಂದಕ್ಕೆ ಬಾ. ನೀರು ಕುಡ್ಸೋಕೆ ಹೋಗಿ ಮೈ ಮೇಲೆ ನೀರು ಚೆಲ್ಲಾವ ನೋಡ್ರಿ. ಸ್ನಾನ ಮಾಡಿಸ್ಬಿಟ್ನೆ ಇವತ್ತು, ಮತ್ತೆ ನೆಗಡಿ, ಜ್ವರ, ಕೆಮ್ಮು. ಮಾಡಿಸ್ತೇನೆ ಇರೋಕ್ಕೂ ಆಗಲ್ಲ. ಒಂದಿನ ಬಿಟ್ರೆ ಒಂಥರ ಸ್ಮೆಲ್ಲು, ನೆಗಡಿದು ಜ್ವರದ್ದು ಎಲ್ಲ. ಅದ್ರ ಬೇರೆ ಜ್ವರ ಜಾಸ್ತಿ ಬಂದ್ಬಿಡ್ತೈತಿ ಈಗ ನೆಗಡಿ ಜ್ವರ ಇತ್ತಂದ್ರೆ. ಹಾಗಾಗಿ ಸ್ನಾನ ಒಂದಿನ ಬಿಟ್ಟು ಮಾಡಿಸಿದ್ರೆ ಓ ಮತ್ತಿಟ್ಟು ನೆಗಡಿ, ಕೆಮ್ಮು, ಜ್ವರ ಬಂದ್ಬಿಡ್ತಾವೆ. ಬಟ್ಟೆ ಮಡಿಚಿಡಬೇಕು. ದೇವ್ರ ವಸ್ತುಗಳನ್ನು ನಾಳೆನೇ ಕ್ಲೀನ್ ಮಾಡ್ಕೊತೀನಿ, ಇವತ್ತಾಗಲ್ಲ. ಏನಮ್ಮ, ಬಾ ಮುಂದಕ್ಕೆ ಬಾ ಬಾ. ಹಾಂ ಹೌದವ್ವ, ಮುಂದಕ್ಕೆ ಬಾ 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 ಮುಂದಕ್ಕೆ ಬಾ, ಜಡಿ ಹಾಕ್ತೀನಿ ಬಾ. ಇನ್ನೊಂದು ಸ್ವಲ್ಪ ಉದ್ದ ಬಂದ್ವು ಅಂದ್ರೆ ನೀಟಾಗ ಕುಂದಿರ್ತಾವು. ಬಾ ಬರ್ರಿ ನವ್ಯ, ಬರ್ರಿ ನವ್ಯ, ಕೈ ತೆಗಿ ಬಾಯಂದು. ಹಾಂ ಹಂಗೆ good girl
ಚಪ್ಪಲ್ ಏನು ಬಿಟ್ಟಿನಿ.
Navya, good girl. ನೋಡಿಲ್ಲ ಹಂಗೆ ಬಿಟ್ಟೆ. ನವಕ್ಕ ಗುಡ್ ಗರ್ಲ್. ಹ್ಞೂ ಮಮ್ಮು ತಿಂತೀಯಾ? ಮಮ್ಮು ತಿಂತೀಯಾ? ಹ್ಞೂ ಸರಿ ಆಯ್ತು ಬಿಡು, ಕೋಪ ಮಾಡ್ಕೋಬೇಡ. ಉಣಿಸ್ತೀನಿ ಈಗ ಮಮ್ಮು ಆದ್ಬಿಟ್ಲೆ. ಹ್ಞೂ.